ದಿನಾಂಕ 1 ಮೇ 2024ರಂದು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಹುಕ್ಕೇರಿ ತಾಲೂಕಿನ ಬೆಲ್ಲದ ಬಾಗೇವಾಡಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ರೋಡ್ ಶೋನಲ್ಲಿ ಭಾಗವಹಿಸಿ ಮತಯಾಚಿಸಿ ನಂತರ ಜರುಗಿದ ಸಾರ್ವಜನಿಕ ಸಭೆಯಲ್ಲಿ ಮಾತನಾಡಿ, ಚಿಕ್ಕೋಡಿ ಲೋಕಸಭೆಯ ಸಮಗ್ರ ಅಭಿವೃದ್ಧಿಗಾಗಿ ನಿಮ್ಮ ಮನೆ ಮಗಳಾದ ನನಗೆ ಒಂದು ಅವಕಾಶ ಮಾಡಿಕೊಡಿ ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವರು ಹಾಗೂ ಹಿರಿಯರು ಶ್ರೀ ಎಬಿ ಪಾಟೀಲ್, ಮಾಜಿ ಶಾಸಕರು ಶಶಿಕಾಂತ್ ನಾಯ್ಕ್, ಕೆಂಪಣ್ಣ ಶಿರಹಟ್ಟಿ, ಲಕ್ಷ್ಮಣ್ ಹುಲಿ ಸೇರಿ ಗ್ರಾಮದ ಹಿರಿಯರು, ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಸಂತೋಷ್ ಪಾಟೀಲ್, SP7 Kannada news, Hukkeri.
ಹಾಗೂ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ಯರೇ ಹಾಗೂ ಇಲ್ಲಿ ಬಂದಂತ ನನ್ನ ಬೆಲ್ಲದ ಬಾಗೇವಾಡಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ನನ್ನ ಎಲ್ಲ ಪ್ರೀತಿಯ ತಾಯಿಯಂದರು, ಸಹೋದರರು, ಯುವಕರು, ಮಾಧ್ಯಮದ ಮಿತ್ರರು ಕೂಡ ನನ್ನ ನಮಸ್ಕಾರ. ಈ ಬರುವಂತ ಲೋಕಸಭಾ ಚುನಾವಣೆ ತಮ್ಮೆಲ್ಲರ ಒಂದು ಅತಿ ದೊಡ್ಡ ಯೋಗದಾನ ಇರಬೇಕು. ಯಾಕಂದ್ರೆ ಇದು ನಮ್ಮ ದೇಶದ ಅತಿ ದೊಡ್ಡ ಚುನಾವಣೆ. ಇದು ನನಗೂ ಒಂದು ಸುವರ್ಣ ಅವಕಾಶ ತಮ್ಮೆಲ್ಲರಿಗೆ ಸೇವೆ ಮಾಡಲಿಕ್ಕೆ. ಕಾಂಗ್ರೆಸ್ ಪಕ್ಷಕ್ಕೆ ಯಾಕೆ ತಾವೆಲ್ಲರೂ ಬೆಂಬಲ ಹಾಕ್ಬೇಕಂತ ಪ್ರಶ್ನೆ ಇದೆ. ಕಾಂಗ್ರೆಸ್ ಪಕ್ಷದ ಕೊಡುಗೆ ನಮ್ಮ ದೇಶದ ಪರವಾಗಿ ಅಪಾರವಾಗಿದೆ. 77 ವರ್ಷಗಳಿಂದ ಏನು ನಮ್ಮ ಕಾಂಗ್ರೆಸ್ ಪಕ್ಷ ರೈತರ ಪರವಾಗಿ, ಮಹಿಳೆಯರ ಪರವಾಗಿ, ಯುವಕರ ಪರವಾಗಿ ಅನೇಕ ಯೋಜನೆಗಳನ್ನು ತರ್ತಾ ಬಂದಿದೆ. ಇವತ್ತು ಏನು ನಮ್ಮ ಇಂಟರ್ನೆಟ್ಗಳಿವೆ, ಹೊಸ ಹೊಸ ದೊಡ್ಡ ದೊಡ್ಡ ಕಂಪ್ನಿಗಳಿವೆ, MNC ಕಂಪ್ನಿಗಳಿವೆ, ಅವೆಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಅವಧಿಯಲ್ಲಿ ಆಗಿವೆ ಅಂತ ನಮ್ಗೆ ಭಾಳ ಹೆಮ್ಮೆ ಇದೆ. ನಮ್ಮ ನೆಹರು ಸರ್ ಆಗಿರಲಿ, ಮನಮೋಹನ್ ಸಿಂಗ್ ಸರ್ ಆಗಿರಲಿ, ಇಂದ್ರಮ್ಮ ಅವರಾಗಿರಲಿ, ಹಾಗೆ ಇವತ್ತು ಕೂಡ ಏನು 5 ಗ್ಯಾರಂಟಿಗಳ ಇವತ್ತು ನಮ್ಮ ಸಿದ್ದರಾಮಯ್ಯ ಸರ್ ಸರ್ಕಾರದಲ್ಲಿ ಕೊಡ್ತಾ ಬಂದಿದೆ. ಅದು ಸಾಕಷ್ಟು ನಮ್ಮ ಕರ್ನಾಟಕ ರಾಜ್ಯದ ಮಹಿಳೆಯರಿಗೆ ಅನೇಕ ಅನುಕೂಲವಾಗಿದೆ. ಎಲ್ರಿಗೂ ಬರ್ತಾ ಇದಾವ್ರಿ 2000?
ನಾಳೆ ಬರುವ 7ನೇ ತಾರೀಕಿನ ದಿವಸ ಲೋಕಸಭಾ ಚುನಾವಣೆ ನಡೆಯಲಿದ್ದು, ಈ ಚುನಾವಣೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಅವರ ಒಂದು ಪ್ರಚಾರಕ್ಕಾಗಿ ಆಗಮಿಸಿದಂತ ವೇದಿಕೆ ಮೇಲೆ ಹಾಜರಿದ್ದಂತ ಶಶಿಕಾಂತ್ ನಾಯ್ಕ ಅವರೇ, ರೋಹಿಣಿ ಪಾಂಡ್ರವರೇ, ನಮ್ಮ ಬ್ಲಾಕ್ ಅಧ್ಯಕ್ಷರಾದ ವಿಜಯ ರವದಿ ಅವರೇ, ರಾಜಶೇಖರ ಮೆಣಸಿಕೆ ಅವರೇ, ಉಸ್ತುವಾರಿಯಾದ ನಮ್ಮ ಸುನಿತಾ ಐಹೊಳೆ ಅವರೇ, ಅಭ್ಯರ್ಥಿಯಾದ ಪ್ರಿಯಾಂಕಾ ಜಾರಕಿಹೊಳಿ ಅವರೇ, ಕಾಡಪ್ಪದಲ್ಲ ಇವ್ ಖಾಯಂ ಫಿಕ್ಸ್ ಐತೆ. ಅವ್ರು ಕಾಡಪ್ಪರಿಗೆ ನಮ್ಮ ಖಾಯಂ ಪಾರ್ಟಿ ಮನುಷ್ಯ ಅವರು. ರಾಜಶೇಖರ್ ಹೇಳಿಲ್ಲ, ರಾಜಶೇಖರ್ ಮೆಣಸಿಕಾಯಿ ಐತೆ ಹೇಳಿ. ಇವತ್ತು ಬಾಗೇವಾಡಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂತ ಸುಮಾರು 11 ಊರುಗಳು ಎಲ್ಲ ನಮ್ಮ ಕಾರ್ಯಕರ್ತರು, ಮಹಿಳೆಯರು, ಅಣ್ಣ ತಮ್ಮಂದರು, ಸಹೋದರಿ ಬಂದಿದ್ದೀರಿ. ತಮಗೆಲ್ಲರೂ ಕೂಡ ಇವತ್ತು ಬಂದಿರಿ. ದಯವಿಟ್ಟು ಮಾತಾಡಕ ಹುಡುಗರ ಹಿಂದವ್ರು. ಇದು ಒಂದು ಬಹಳ ಮಹತ್ತರ ಘಟ್ಟ. ಇಡೀ ದೇಶಾದ್ಯಂತ ಇವತ್ತು ಲೋಕಸಭಾ ಚುನಾವಣೆ ಇವತ್ತು ನಡೆದದ್ದು. ಯಾವ ಪರಿಸ್ಥಿತಿ ಇವತ್ತು ಇದೆ ದೇಶದಲ್ಲಿ? ಬಿಜೆಪಿ ಸರ್ಕಾರ ಇವತ್ತು ಕೇಂದ್ರದಲ್ಲಿ 10 ವರ್ಷಗಳಿಂದ ಕೂಡ ಇವತ್ತು ಆಳ್ತಾ ಇದೆ.